ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಐದನೇ ವಾರದ ಕಿಚ್ಚನ ಪಂಚಾಯಿತಿ ಶುರುವಾಗಲಿದೆ. ಕಿಚ್ಚ ಸುದೀಪ್ ಅವರು ಯಾವ ಕಾಸ್ಟ್ಯೂಮ್ ಹಾಕ್ತಾರೆ, ಕಿಚ್ಚ ಅವರು ಯಾವೆಲ್ಲ ಸ್ಪರ್ಧೆಗೆ ತರಾಟೆ ತೆಗೆದುಕೊಳ್ತಾರೆ, ಯಾವ ಸ್ಪರ್ಧೆಗೆ ಕಿಚ್ಚನ ಚಪ್ಪಾಳೆ ಕೊಡ್ತಾರೆ ಎನ್ನುವುದು ಬಿಗ್ ಬಾಸ್ ವೀಕ್ಷಕರಿಗೂ ಹಾಗೂ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಕುತೂಹಲ ಇದ್ದೇ ಇರುತ್ತೆ. ಅದರಲ್ಲೂ ಈ ಸೀಸನ್ನಲ್ಲಿ ಅತಿ ಹೆಚ್ಚು ಹೈಲೈಟ್ ಆಗಿರುವ, ಎಲ್ಲರ ಕಣ್ಣಿಗೆ ಗುರಿಯಾಗಿರುವ ಅಶ್ವಿನಿ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ಳಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹಲವಾರು ಚರ್ಚೆಗಳು ಆಗ್ತಾ ಇರತ್ತೆ. ಇನ್ನ ಈ ವಾರನೂ ಕೂಡ ಅಶ್ವಿನಿ ಅವರು ಕಾವ್ಯ, ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಮೇಲೆ ಸುಖ ಸುಮ್ಮನೆ ವಾಯ್ಸ್ ಅನ್ನ ರೈಸ್ ಮಾಡ್ತಾ ಮನೆಯಲ್ಲಿ ದೊಡ್ಡ ಜಗಳ ಮಾಡ್ತಾ ರಂಪ ಮಾಡ್ಕೊಂಡಿದ್ದಾರೆ. ಇದರ ಕುರಿತಾಗಿ ಇಂದು ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಈ ಮೂರು ಜನ ಸ್ಪರ್ಧಿಗೆ ನ್ಯಾಯವನ್ನ ಒದಗಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಕಿಚ್ಚ ಸುದೀಪ್ ಅವರು ಯಾವ ರೀತಿ ಅಶ್ವಿನಿ ಗೌಡ ಅವರಿಗೆ ತರಾಟೆ ತೆಗೆದುಕೊಂಡಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಅಶ್ವಿನಿ ಗೌಡ ಅವರು ಈ ಸೀಸನ್ ಶುರುವಿನಿಂದಲೂ ಗಿಲ್ಲಿ ಹಾಗೂ ಕಾವ್ಯ ಅವರನ್ನ ಟಾರ್ಗೆಟ್ ಮಾಡ್ತಲೇ ಬಂದಿದ್ರು. ಸುಖ ಸುಮ್ಮನೆ ಎಲ್ಲ ವಿಚಾರಕ್ಕೂ ಮೂಗು ತೂರುತ್ತಾ, ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾ, ಏಕವಚನದಲ್ಲಿ ಮಾತನಾಡುತ್ತಾ ಎಲ್ಲರ ಮುಂದೆ ಇವರಿಬ್ಬರನ್ನ ಕೆಟ್ಟವನ್ನಾಗಿ ಪ್ರೊಜೆಕ್ಟ್ ಮಾಡಿದ್ರು. ಈ ವಾರನೂ ಕೂಡ ಕಾವ್ಯ, ರಕ್ಷಿತಾ ಹಾಗೂ ಗಿಲ್ಲಿ ಅವರಿಗೆ ಮರ್ಯಾದೆ ಕೊಡದೆ ಏಕವಚನದಲ್ಲಿ ಮಾತನಾಡಿದ್ದಕ್ಕೆ ಇಂದು ಕಿಚ್ಚ ಸುದೀಪ್ ಅವರು ನೇರವಾಗಿ ಅಶ್ವಿನಿ ಅವರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮಾತ್ಮಾತಿಗೂ ಮರ್ಯಾದೆ ಕೊಡಬೇಕು, ಏಕವಚನದಲ್ಲಿ ಮಾತನಾಡಬಾರ್ದು ಎನ್ನುವ ರೂಲ್ಸ್ ಇದೆ ಎಂದು ಹೇಳೋ ನೀವೇ ಪ್ರತಿ ಬಾರಿನೂ ಒಬ್ಬರಲ್ಲ ಒಬ್ಬರಿಗೆ ಅವಮಾನಿಸುತ್ತಾ ಮನಸ್ಸಿಗೆ ಬಂದ ಹಾಗೆ ಮಾತನಾಡ್ತೀರಾ. ಅದನ್ನ ಪ್ರಶ್ನೆ ಮಾಡಲು ಬಂದ್ರೆ ದೊಡ್ಡ ಜಗಳ ಮಾಡ್ತೀರಾ. ಈ ಸೀಸನ್ ಶುರುವಿನಿಂದಲೂ ಎಲ್ಲ ಸ್ಪರ್ಧಿಗೂ ಹೇಳ್ತಾನೆ ಬಂದಿದ್ದೀನಿ, ಮಾತಿನ ಮೇಲೆ ನಿಗವಿರಲಿ. ಎಲ್ಲರಿಗೂ ಕೋಪ ಬರುತ್ತೆ, ಹಾಗಂತ ಬಾಯಿಗೆ ಬಂದ ಹಾಗೆ ಮಾತನಾಡೋದಕ್ಕೆ ಇದು ನಿಮ್ಮ ಮನೆಯಲ್ಲ, ಬಿಗ್ ಬಾಸ್ ಮನೆ. ಮಾತ್ ಮಾತಿಗೂ ಎಲ್ಲರಿಗೂ ಯೋಗ್ಯತೆ ಬಗ್ಗೆ ಮಾತನಾಡ್ತೀರಾ. ಇಲ್ಲಿ ಎಲ್ಲ ಸ್ಪರ್ಧಿಗೂ ಯೋಗ್ಯತೆ ಇರೋದಕ್ಕೆ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ. ಯಾವುದೇ ಆಗಿರ್ಲಿ ಅದಕ್ಕೆ ಲಿಮಿಟ್ಸ್ ಇರಬೇಕು. ವಾಯ್ಸ್ ಇದೆ ಅಂತ ಜೋರಾಗಿ ಕಿರ್ಚಾಡಿದ್ರೆ ಅದು ಯಾರಿಗೇ ಆಗಿರ್ಲಿ ಇರಿಟೇಟ್ ಆಗುತ್ತೆ. ಬೇಡದೇ ಇರೋ ವಿಚಾರಕ್ಕೆ ಮೂಗ್ ತೋರಿಸೋದು, ಅದೇ ನಿಮ್ ಬುಡಕ್ಕೆ ಬಂದ್ರೆ ನೀನ್ ಯಾವಳೆ ಮಾತನಾಡೋಕೆ ಎಂದೇ ಪ್ರಶ್ನೆ ಮಾಡ್ತೀರಾ. ನೀವು ಮಾಡ್ತಾ ಇರೋದು ನಿಮಗೆ ಸರಿ ಅನ್ಸ್ತಾ ಇದೆಯಾ? ಎಲ್ಲರಿಗೂ ಒಂದು ರೂಲ್ಸ್ ಆದ್ರೆ ನಿಮಗೆ ಒಂದು ರೂಲ್ಸ್. ಅಷ್ಟೊಂದು ರೂಲ್ಸ್ ಬಗ್ಗೆ ಮಾತನಾಡೋ ನೀವೇ ಈ ಮನೆಯ ನಿಯಮಗಳನ್ನ ಉಲ್ಲಂಘಿಸಿದ್ದೀರಾ. ಆಗಾಗ ಜಗಳ ಆದ್ರೆ ಅದು ಓಕೆ, ಎಲ್ಲಾ ವಿಚಾರಕ್ಕೂ ಜಗಳ ಆಡೋದು, ಜೋರಾಗಿ ಕಿರ್ಚಾಡೋದು, ಕೂಗಾಡೋದು ಇದು ನಿಮ್ಮ ವ್ಯಕ್ತಿತ್ವವನ್ನ ತೋರಿಸುತ್ತೆ. ಸ್ವಲ್ಪ ಜಗಳವನ್ನ ಕಮ್ಮಿ ಮಾಡಿ, ಅದನ್ನ ಆಟದಲ್ಲಿ ತೋರಿಸಿ ಎಂದು ನೇರವಾಗಿ ಅಶ್ವಿನಿ ಗೌಡ ಅವರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಹೌದು, ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ ಹಾಗೂ ಕಾವ್ಯರೊಂದಿಗೆ ಅತಿ ಹೆಚ್ಚಾಗಿಯೇ ಜಗಳ ಮಾಡಿಕೊಂಡಿದ್ದಾರೆ. ತಮ್ಮ ಪಾತ್ರವಿಲ್ಲವಿದ್ದರೂ ಮೂಗು ತೂರಿಸುತ್ತಾ ಈ ಮೂರ ಜನರ ಮೇಲೆ ಕೆಂಡ ಕಾಡ್ತಲೇ ಇದ್ರು. ಹೀಗಾಗಿ ಕಿಚ್ಚ ಸುದೀಪ್ ಅವರು ಇಂದು ಅಶ್ವಿನಿ ಗೌಡ ಅವರಿಗೆ ಖಡಕ್ ಆಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಸಪೋರ್ಟ್ ಯಾವ ಸ್ಪರ್ಧೆಗೆ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.